Belthangady ತಾಲೂಕಿನಲ್ಲಿ ಮಂಗಳವಾರ ಸಂಜೆಯ ವೇಳೆ ಮೃತ್ಯುಂಜಯ ನದಿ ಮತ್ತೆ ತುಂಬಿ ಹರಿದು ಪ್ರವಾಹದ ಭೀತಿ ಮೂಡಿಸಿತ್ತು. ಸೋಮವಾರ ಅಪರಾಹ್ನ ಮೃತ್ಯುಂಜಯ ಹಾಗೂ ನೇತ್ರಾವತಿ ನದಿಗಳು ಏಕಾಏಕಿ ತುಂಬಿ ಹರಿದು Belthangady ತಾಲೂಕಿನ ಜನರಲ್ಲಿ ಆತಂಕ ಮೂಡಿಸಿತ್ತು. ಇದರ ಬೆನ್ನಿಗೆ ಇದೀಗ ಮಂಗಳವಾರ ಸಂಜೆಯ ವೇಳೆಗೆ ಮೃತ್ಯುಂಜಯ ನದಿಯಲ್ಲಿ ಏಕಾಏಕಿ ನೀರಿನ ಮಟ್ಟ ಏರಿಕೆಯಾಗಿದೆ. ಚಾರ್ಮಾಡಿ ಘಾಟಿ ಮತ್ತು ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಹಾಗೂ ಭೂಕುಸಿತ ಸಂಭವಿಸಿರುವ ಬಗ್ಗೆ ಅನುಮಾನಗಳು ವ್ಯಕ್ತವಾಗುತ್ತಿದೆ. ಚಾರ್ಮಾಡಿ ಘಾಟಿಯ ರಸ್ತೆಯಲ್ಲಿ ಪ್ರವಾಹದಂತೆ ನೀರು ಉಕ್ಕಿ ಹರಿದಿದೆ. ಘಾಟಿ ರಸ್ತೆಯಲ್ಲಿ ನದಿಯಂತೆ ನೀರು ಹರಿದ ಕಾರಣದಿಂದಾಗಿ ಘಾಟಿಯಲ್ಲಿ ಕೆಲ ಗಂಟೆಗಳ ಕಾಲ ವಾಹನ ಸಂಚಾರವೇ ಅಸ್ತವ್ಯಸ್ತಗೊಂಡಿತು. ಕೆಸರು ಮಿಶ್ರಿತ ನೀರಿನೊಂದಿಗೆ ಕಲ್ಲುಗಳು ಚಾರ್ಮಾಡಿ ಘಾಟಿಯ ರಸ್ತೆಗೆ ಬಂದಿದೆ. ಚಾರ್ಮಾಡಿ ಗ್ರಾಮದಲ್ಲಿರುವ ಮೃತ್ಯುಂಜಯ ನದಿಯ ನದಿ ತೀರದ ಎಲ್ಲ ಪ್ರದೇಶಗಳ ತೋಟಗಳಿಗೂ ನದಿ ನೀರು ಏಕಾಏಕಿ ನುಗ್ಗಿದೆ. ಮಂಗಳವಾರ ಸಂಜೆಯ ವೇಳೆ Belthangady ತಾಲೂಕಿನಲ್ಲಿ ಹೆಚ್ಚಿನ ಮಳೆ ಎಲ್ಲಿಯೂ ಕಂಡುಬಂದಿರಲಿಲ್ಲ. ಆದರೆ ಮೃತ್ಯುಂಜಯ ನದಿ ಮಾತ್ರ ಏಕಾಏಕಿ ತುಂಬಿ ಹರಿದಿದೆ. ಮೃತ್ಯುಂಜಯ ನದಿಯ ಉಗಮಸ್ಥಾನದ ಪ್ರದೇಶದಲ್ಲಿ ಭಾರೀ ಮಳೆ ಅಥವಾ ಭೂಕುಸಿತವಾಗಿರಬಹುದು ಎಂಬ ಅನುಮಾನ ಸ್ಥಳೀಯರಿಂದ ವ್ಯಕ್ತವಾಗುತ್ತಿದೆ. ನೀರು ಸಂಪೂರ್ಣವಾಗಿ ಕೆಸರು ಮಿಶ್ರಿತವಾಗಿದ್ದು ಕಲ್ಲುಗಳು, ಮರಗಳು ನೀರಿನೊಂದಿಗೆ ಹರಿದು ಬರುತ್ತಿರುವುದಾಗಿ ಸ್ಥಳೀಯರು ಮಾಹಿತಿ ನೀಡಿದ್ದಾರೆ. ಮಳೆಯೇ ಇಲ್ಲದ ಸಂದರ್ಭದಲ್ಲಿ ಈ ರೀತಿಯಾಗಿ ನದಿಗಳು ಉಕ್ಕಿ ಹರಿಯುತ್ತಿರುವುದು ನದಿ ದಡದಲ್ಲಿ ವಾಸಿಸುತ್ತಿರುವ ಜನರಲ್ಲಿ ಆತಂಕ ಮೂಡಿಸಲು ಕಾರಣವಾಗಿದೆ. ಸೋಮವಾರ ರಾತ್ರಿಯ ವೇಳೆ ಉಕ್ಕಿ ಹರಿದಿದ್ದ ನೇತ್ರಾವತಿ ನದಿ ಇಂದು ಶಾಂತವಾಗಿದೆ. ರಾತ್ರಿಯ ವೇಳೆಗೆ ಮೃತ್ಯುಂಜಯ ನದಿಯಲ್ಲಿ ಪ್ರವಾಹದ ತೀವ್ರತೆ ಒಂದಿಷ್ಟು ಕಡಿಮೆಯಾಗಿದ್ದು ನೀರು ಇಳಿಕೆಯಾಗಲಾರಂಭಿಸಿದೆ. ಒಂದೇ ಪ್ರದೇಶದಲ್ಲಿ ಮೇಘಸ್ಫೋಟದಂತೆ ಭಾರೀ ಮಳೆ ಸುರಿಯುವ ಕಾರಣದಿಂದಾಗಿ ಈ ರೀತಿ ನೀರು ಹರಿದು ಬರುತ್ತಿರಬಹುದು ಎಂಬುದು ಸ್ಥಳೀಯರ ಅನುಮಾನ. ಈ ರೀತಿಯಾಗಿ ಮಳೆಯೇ ಇಲ್ಲದ ಸಂದರ್ಭಗಳಲ್ಲಿ ಪ್ರವಾಹದ ರೀತಿಯಲ್ಲಿ ನದಿಗಳಲ್ಲಿ ನೀರು ಹರಿದು ಬರಲು ಕಾರಣವೇನು ಎಂಬ ಬಗ್ಗೆ ಸರಿಯಾದ ಅಧ್ಯಯನ ನಡೆಸಬೇಕು. ನದಿ ತೀರದ ನಿವಾಸಿಗಳಿಗೆ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಮಾಹಿತಿ ಲಭಿಸುವಂತೆ ಕ್ರಮ ಕೈಗೊಳ್ಳಬೇಕು ಎಂಬ ಒತ್ತಾಯವು ಸ್ಥಳೀಯರಿಂದ ಕೇಳಿಬರುತ್ತಿದೆ.
والله.